Latika ಅಕ್ಕ, ನಮಸ್ತೆ, ಆಲ್ the best. ಎಡಿ ಕಟ್ಮಾಲ್ ಕೂಡ ಅಪ್ಪನ ಗೊತ್ತಿತ್ತು ತುಕ. ಹಾಂ, ಇನ್ನಂಡ ಒಂದೇ ದಾದಾ ಅನ್ಪಾರ್ ಎಂಚ ಅಂಡಿರೆ ಒಂಜಿ first.
Thank you so much ಕೊಂಚ ಅಪರ್ಚುನಿಟಿ ಕೊರ್ನೇಕ್ ಮಾತೆರೆಗ್ಲ. ನಿಖಲ್ನ ಸಪೋರ್ಟೆಡ್ ಉಂದೆಂಕಿ ತಿಕ್ಕುದು.
Thank you.
Thank you so much.
ಏತ್ನದ juice? ಇದು ಬೋಣಿ ಇತ್ತೆ. ಹಾಂ.
ಖಾಲಿ.
ಅಲ್ಲಿ ಖಾಲಿ ಅಂಡ ಅಕ್ಕ, ಖಾಲಿ ಅಂದ ಕುಲ್ಲು ಇಂಚ ಪರ್ಂಡ. ಬಾಬು, ಹಾಯ್.
ಹಾಯ್.
ಹಾಯ್, ಎಂಚಲ್ಲರ?
ಯಾರು ಹುಷಾರು.
ದೂರ ಬೈದಿ ನೀರು ಗೊತ್ತಿಜಾ? ದಾಯಿ ಬೈದಿ ನೀರು?
ಗೊಬ್ಬರ.
ಯಾವ್ದ ಗೊಬ್ಬರ?
Throwball.
Ready, steady, go.
ಎರಡೆರಡು ಲೋಟೆ ಪಾಯಸ ತಿಂದು.
ಮತ್ತೆ?
ಎರಡೆರಡು ಲೋಟೆ ಪಾಯಸ ತಿಂದು ತೆಗ್ದಿದೆ.
ಈ ರೀತಿ ಈತು ತಿಕ್ಕುದುಂಡು ಏನು ಇರ್ನ ದಿನ ಅಂತಲೇ ಒಂದು ಏನು ಅಡಿಗೆ ಬರೋಣ ಒಂಜಿ ವಾರದ ಊರಿಗೆ ಹಬ್ಬ ಹೋಪಿ ನೀರು ಊರಿಗೂ ಆಂಡತ ಬತ್ತವರೆ.
ದಿನ ಎಂಕುಲು ದಿನ ಎಂಕುಲ ಇನಿ ದಿನ ಎಂಕುಲ hard work, team the hard work, coordination.
Bread.
ಬೊಕ್ಕ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ captain Ramya.
Thank you.
Thank you ನಿಕುಲು ಬ್ಯಾಕ್ ಎಂಡ್ ಸಪೋರ್ಟ್ ಎಂಕ್ಲೆಗ್ ತೌಲವ ಬೊಲ್ಪುದ ಪೂರ ಜವಣೇರು, ಧನು ಆಡ್, ಭರತ್ ಆಡ್, ಮೆನ್ಷನ್ ಮಲ್ತಂಡ ಮಸ್ತ್ ಜನ ಉಲ್ಲೆರು, but everybody have supported us everywhere, every bit, so thank you everyone.
15 ಓಟ ಮಾತ್ರ ಈ ಬಾರಿ ಮತ್ತೆ ಗಸ್ಗಾರಿಕೆಯಲ್ಲಿ.
ಲತಿಕಾ ಅಕ್ಕ, ನಮಸ್ತೆ, ಆಲ್ the best. ಎಡಿ ಕಟ್ಮಾಲ್ ಕೂಡ ಅಪ್ಪನ ಗೊತ್ತಿತ್ತು ತುಕ. ಹಾಂ, ಇನ್ನಂಡ ಒಂದೇ ತುಂಬ ಪಾರ್ದನದ ಸೇಮ್ ಒಂದೇ ಡೈಲಾಗ್. ಒಂದು ಡೈಲಾಗ್ ಬರ್ಪುಣ ಇಜ್ಜ ತುಕ ಮೇರ್ ಬಂತೀನಿ ತುಕ. ಮೀನಕ್ಕ ಅದಾನ ಪರಿ. ಆಲ್ the best. ಗೊಬ್ಬೋಡು ಜೈ ಈಡು ಬಾಬು, ಹಾಯ್.
ಹಾಯ್.
ಹಾಯ್, ಎಂಚಲ್ಲರ?
ಯಾರು ಹುಷಾರು.
ದೂರ ಬೈದಿ ನೀರು ಗೊತ್ತಿಜಾ? ದಾಯಿ ಬೈದಿ ನೀರು?
ಗೊಬ್ಬರ.
ಯಾವ್ದ ಗೊಬ್ಬರ?
throwball.
ಅಂದ ಪಕ್ಕದ ಗೊಬ್ಬ ನೀ ಬರ್ಮೋಲು ನಿನ್ನ ಜರ್ಸಿ.
ಓ.
ಜರ್ಸಿ ಒಲ್ಲುಂಡು.
ಎಂಕ್ ಟೈಟ್.
ಟೈಟ್ ಆಪುಂಡು. ಆ ಇರು ತೋರ ಯಾರ ಮಲ್ಲ ಏನದೆ ಬಾಬು ಅಂಚ ಒಂದು ಎರಡು ಬಿಟ್ಟೇಲು ಒಬ್ಬರು ಎರಡು ಜನ ಚಡ್ಡಿ ದೋಸ್ತಿಲ್ಲ ಮಾರ, ಒಟ್ಟು ಎಪ್ಪುನು ಮಾರ. ಹಾಂ, ನೀ ಇದಾಯ ಕಾಕನೊಟ್ಟು ಎಪ್ಪುನೊಟ್ಟು ಫ್ರೆಂಡ್ಸ್ ಒಟ್ಟಿಗೆ. ಹಾಂ, ಏತ್ನದ ಜ್ಯೂಸು? ಇದು ಬೋಣಿ ಇತ್ತೆ. ಹಾಂ, ಅಲ್ಲಿ ಖಾಲಿ ಅಂಡ ಅಕ್ಕ ಖಾಲಿ ಅಂದ ಕುಲ್ಲು ಇಂಚ ಪರ್ಂಡ ನನ್ನ ಏತನ್ ಬರ್ರೆ. ನಮ್ಮ ಹೊಸ ಪ್ಲೇಯರ್ ರಶ್ಮಿಯಾ.
ಹಾಯ್.
ಡಿಂಗ್ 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 ಡಿಂಗ್.
ಶ್ರೀಯುತ ಜಯರಾಜ್ ಶೆಟ್ಟಿ ಅವರು, ಉತ್ತಮ ರಾಯರು ಛಾಯಾಚಿತ್ರಕ್ಕೆ ಸಾಕ್ಷಿ ಆಗಬೇಕು. ನಮ್ಮ ಈ ಒಂದು ಪಂದ್ಯಾಕೂಟಕ್ಕೆ ಸೌದಿ ಅರೇಬಿಯಾದಿಂದ ಆಗಮಿಸಿದಂತ ಅಶೋಕ್ ಅಣ್ಣ, ಅಶೋಕ್ ಶೆಟ್ಟಿ ಸುರತ್ಕಲ್ ಸೊಹಾರ್ ಇವರು ಸಹ ನಮ್ಮ ಜೊತೆ ಇದ್ದಾರೆ. ಚಪ್ಪಾಳೆ ಮೂಲಕ, ದಯವಿಟ್ಟು ಚಪ್ಪಾಳೆ ಹೊಡೆದ ಮುಖೇನ ಈ ಒಂದು ಅದ್ಭುತವಾದ ಚಾಲನೆ ನೀಡ್ತಾ ಇದ್ದಾರೆ ಶಶಿಯಣ್ಣ ಮತ್ತು ನಮ್ಮ ಉಳಿದ ಅತಿಥಿಯರು. ಪಂದ್ಯಾಕೂಟಕ್ಕೆ ಚಾಲನೆ.
ಹಾವ್. ಅರೇನೆ ಬೋಣಿ ಮಲ್ತೆ ನೆಟ್ ಪಿರ ಓಡೋಣ.
ಪ್ರಥಮ ಪಂದ್ಯಾಟ ತೌಲವ ಬಲ್ಪು ಮತ್ತು ಲಕ್ಷ್ಯ ಮಸ್ಕ. ಮಹಿಳೆಯಗಳು ಬಾಣವನ್ನು ಇಟ್ಟು ಗುರಿಯಾಗಿ ಬಡಿಯುವ ಒಂದು ಚಿಹ್ನೆ ಅದು ಲಕ್ಷ್ಯ. ಹಾಗೆ ತೌಲವ ಬಲ್ಪು ಹಲವಾರು ವರ್ಷಗಳಿಂದ ತನ್ನದೇ ಆದ ಛಾಪನ್ನು ಮೂಡಿಸಿರುವಂತಹ ತಂಡ ತೌಲವ ಬಲ್ಪು. ನೇರವಾದ ಹಣಾಹಣಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದೆ. ಅದ್ಭುತವಾದ ಚಾಲನೆಯನ್ನ ಶಶಿಧರ್ ಶೆಟ್ಟಿ ಮಲ್ಲಾರ್ ಹಾಗೂ ಉಳಿದ ಅತಿಥಿಯರು ಕೊಟ್ರೆ, ಈ ಬಿಸಿಲಿನ ತಾಪದಲ್ಲಿ ಆಡುವುದೇ ಒಂದು ಸೊಗಸು, ಅದೇ ಕ್ರೀಡಾ. ರಮ್ಯಾ, ಪ್ರಣೀತಾ, ಅಕ್ಷತಾ, ಜೋವಿತಾ, ವೀಣಾ, ಲತಿಕಾ, ದೀಪಿಕಾ, ಶ್ರಾವ್ಯ ಹಾಗೆ ಪ್ರಮೀಳಾ ಶೆಟ್ಟಿ. ಒಂದು ಅದ್ಭುತ ಚಪ್ಪಾಳೆ ಅಭಿಮಾನಿಗಳಿಂದ. ಈ ಪರಿಸರದ ಅನುಭವಿ ಆಟಗಾರರು ಸಹ. ಪ್ರಥಮ ಥ್ರೋಬಾಲ್ ಪಂದ್ಯಾಕೂಟ ಎರಡು ಬಲಿಷ್ಠ ತಂಡಗಳ ನಡುವೆ ನಡೀತಾ ಇದೆ. ಸಾಕಷ್ಟು ಅಭಿಮಾನಿಗಳು ಬಹಳ ಕಾತುರತೆಯಿಂದ, ಆತುರತೆಯಿಂದ ಕಾಯ್ತಾ ಇದ್ದಾರೆ.
Ready, steady, go.
Come on Avika, super.
Victory, victory.
Ready, 1, 2, 3.
तुलसीदास साहब को स्टेज पे लेके आए।
ಹಾ, ಪಾಸ್ ಅವು ಪಾಡುವ. ಎಕ್ಕಡ ಪಾಡ್ನೆ ಪಾಡುವ.
ಅವು ಪಾಡ್ಲೆ.
ಈ ಸಲ ಕಪ್ ನಮ್ದೇ ಅಂಡಾರ ಸರ್. ಪಾಡ್ಲಕ ಮಲ್ತಾರೆ ಇದನ್ನ ಪಾಡು ಚಿತ್ತಾರೆ ಬಕ್ಕೆ ನಾನು ಪಾಸ್ ಬೇರೆ ಎಂಚಾಣಕ.
ಈ ಸಲ ಕಪ್ಪು ನಮ್ದೇ.
ನಮ್ದು ಹಾಗೆ ಆಯ್ತು, ಇನ್ನಿಲ್ಲ.
ಹಾಗೆ ಆಗಿದೆ.
ಹಾ.
ನಮ್ದೇ.
ನಮ್ಮ.
ನಮ್ದು.
ನಮ್ದು ಕಪ್ಪು, ನಮ್ದು ನಮ್ದು. ನೀವು ತಗೊಂಡಿದ್ದೀರಿ ಈ ಸರಿ ಕಪ್ಪು, ಬಿಡ್ಲೇ ಇಲ್ಲ ಅಲ್ಲ?
उन्हें फूल देकर उन्हें स्वागत कीजिए।
ಹೌದು.
ಎರಡೆರಡು ಲೋಟೆ ಪಾಯಸ ತಿಂದು.
ಮತ್ತೆ?
ಎರಡೆರಡು ಲೋಟೆ ಪಾಯಸ ತಿಂದು ತೆಗ್ದಿದೆ.
ಪಾಯಸವನ್ನು ಇಲ್ಲಿ ಕೋಟಿನಲ್ಲಿ ಒಳಗೆ ಹಾಕಿ ನಿಮ್ಮ
ಅವು ಪೆರ್ಮರ್ದೆಲ್ಲ.
ಅಲ್ತ ಪಿರಿಯಡ್ ಕ್ಯಾಪ್ಟನ್ ಆತಿಂದಿಲ್ಲ ಅಲ್ದಿಲ್ಲ? ಪಿರಿಯಡ್ ಕ್ಯಾಪ್ಟನ್ ಇಲ್ಲ, ಪಿರಿಯಡ್ ಕ್ಯಾಪ್ಟನ್ ಇಲ್ಲ. ಮೇರೆ ಗೊತ್ತು ನಂದಿತ್ತು ಅಲ್ಲಿ ಪ್ರೈಸ್ ಲೆಪ್ಪೇರು ಅಂತ ಮೇಕಪ್ ಮಲ್ತಾ ನನ್ನ ಅದ.
जो सहायता की है।
ವೀಣಕ್ಕೆ ಎಂಚಾಂಡ್ ಕೆಲ ಪ್ರೈಸ್ ಸಿಕ್ಕ ಎಂಚಾಂಡ್?
ಮಸ್ತ್ ಖುಷಿ ಅಂಡಿ.
ಗಟ್ಟಿ ಆತು ಹಿರಿಯ ಈತು ತಿಕ್ಕುದುಂಡು ಏನು ಇರ್ನ ದಿನ ಅಂತಲೇ ಒಂದು ಏನು ಅಡಿಗೆ ಬರೋಣ ಒಂಜಿ ವಾರದ ಊರಿಗೆ ಹಬ್ಬ ನೀರು ಊರಿಗೂ ಆಂಡತ ಬತ್ತವರೆ ರಡ್ಡು ಬಾಲ್ ಇತ್ತೇನೆ. ಲತಿಕಕ್ಕ ಪಂಡ್ಲೆ ಎಂಚಾಂಡ್?
ಮಸ್ತ್ ಖುಷಿ ಆಂಡ್. ವಿನ್ನ ಎಂಕುಲು ದಿನ ಎಂಕುಲ ಇನಿ ದಿನ ಎಂಕುಲ. Hard work, team the hard work, coordination.
Bread.
ಬೊಕ್ಕ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ captain Ramya.
Thank you, thank you.
Ramya Ramya ದಾದ ಅನ್ಪರ್ ಕ್ಯಾಪ್ಟನ್ ವಿನ್ನರ್?
ಮಸ್ತ್ ಖುಷಿ ಆವೊಂದುಂಡು, ಒಂದು ಚಾನ್ಸ್ ಸಿಕ್ಕಿಲ್ಲ ಕ್ಯಾಪ್ಟನ್. ಮಸ್ತ್ ಲಕ್ಕಿಯೆಸ್ಟ್ ಕ್ಯಾಪ್ಟನ್ ಬಂದು ಬಟ್ ಟೀಮ್ ಕೋಆರ್ಡಿನೇಟ್ ಮಲ್ಪುನ ಅವಡು ಮಲ್ಪುನ ಪಂಡ ಅದು ಒಟ್ಟಿಗೆ ಸೇರ್ ತುಂಬ್ಕೊಂಡು ಒಪ್ಪಿನ ಅಂಚ ಫುಲ್ ಸಪೋರ್ಟ್ ಇತ್ತು ನನ್ನ.
Thank you. Akshata ಅಂಚಾಂಡ್?
Thank you ನಿಕುಲು ಬ್ಯಾಕ್ ಎಂಡ್ ಸಪೋರ್ಟ್ ಎಂಕ್ಲೆಗ್ ತೌಲವ ಬೊಲ್ಪುದ ಪೂರ ಜವಣೆರ್, ಧನು ಆಡ್, ಭರತ್ ಆಡ್, ಮೆನ್ಷನ್ ಮಲ್ತಂಡ ಮಸ್ತ್ ಜನ ಉಲ್ಲೆರ್, but everybody have supported us everywhere, every bit, so thank you everyone. ಬೊಕ ಲೇಡೀಸ್ ನಕುಲು ಮಸ್ತ್ ಎಡ್ಡೆ ಗೊಬ್ಬುದೆರ್ ಎವ್ರಿವೇರ್, ಲೈಕ್ ಒರಿಯಾಗೊರಿ ಪಿಲ್ಲರ್ ಆದ್ ಕೋಆರ್ಡಿನೇಷನ್ ಪೂರ ಎಡ್ಡೆ ಆತುಂಡು. So we stay as a team and play as a team. Victory will be ours.
ಹೆಂಗಲ್ಲ ಹೊಸ ಪ್ಲೇಯರ್ ಪ್ರೇಮಿಳ ಇಡಲೆ ದಾದಾ ಅನ್ಪರ್ ಎಂಚಾಂಡ್ ಇರೇ ಒಂಜಿ first?
Thank you so much ಕೊಂಚ ಅಪರ್ಚುನಿಟಿ ಕೊರ್ನೇಕ್ ಮಾತೆರೆಗ್ಲ. ನಿಖಲ್ನ ಸಪೋರ್ಟೆಡ್ ಉಂದು ಎಂಕಿನಿ ತಿಕ್ಕುದುಂಡು.
Thank you.
Thank you so much.
ಬೇರೆ?
ಬೊಕ್ಕ ಎಂಜಾಯ್ ಮಲ್ತೆ ಗೇಮ್. ಮಸ್ತ್ ಟೈಮ್ ಬೊಕ್ಕ ಒಂದು ಗೇಮ್ ಎನ್ ಗೊಬ್ಬಿನಿ. ಅಂಚಾದ್ ಫಸ್ಟ್ ಟ್ರೋಫಿ ಇಂಟರ್ನ್ಯಾಷನಲ್ then ಗೊಬ್ಬಿನಿ.
ಗೊಬ್ಬಿನಿ, first tournament, first trophy, first game.
Thank you so much.
Okay, thank you so much.
ಈ ಪಾತೆರ ಪರಂದುಲ್ಲೆರ್ ಸೋತ ಪಣದ ದೀನ ಹೆಜ್ಜೆನ ಪಿರದೀವಡ ಎದುರು ದೀನ ಹೆಜ್ಜೆನೆ ಅವನಿಗೆ ಇತಿಹಾಸ ಸೃಷ್ಟಿ ಮಲ್ಪುಂಡು ಪಣದು ತವಳ ಬಲ್ಪ ಪುಟುದು ವೈದಿನ ಸಾಧಿತುನಗ ಒಂದು ಇತಿಹಾಸ ಸೃಷ್ಟಿ ಮಲ್ಪುನಟ್ಟು ಒವೇ ಒಂಜಿ ಕಿಂಚಿತ್ತಲ ಎಂಕಲಿಗೆ ಡೌಟ್ ಇಜ್ಜಿ. ಡೆಫಿನೆಟ್ಲಿ ಸಮಾಜ ಸೇವೆಡ್, ಕ್ರೀಡೆಡ್, ಪ್ರತಿಯೊಂದು ವಿಷಯ ಇಲ್ಲ ಏಕತೆ ಇಲ್ಲ ಒಂದು ಇತಿಹಾಸ ಸೃಷ್ಟಿ ಮಲ್ಪುಡು ಮಲ್ಪೋಡು ಮಲ್ಪಿನ ಎಂಕಲ್ನ ಶುಭ ಹಾರೈಕೆ ತವಳ ಬಲ್ಪುಗು.
ನಮಸ್ಕಾರ ಮಾತೆರೆಗ್ಲ. ನಮ್ಮ ಇನ್ನಿತ ಟೂರ್ನಮೆಂಟ್ ಮುಗಿಂಡು ಮಾತೆರ್ಲ ಪಿದಾಡೊಂದುಲ್ಲ ಪಿದಾಡಿಯ ನನ್ನ ತಿಕ್ಕಗ next the tournament. Bye bye.
Bye.
Bye.